Sir ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. Abhilash. Abhilash Gowda.
Bigg Boss season ten Kannada follow ಮಾಡ್ತಾ ಇದ್ದೀರಾ?
ಖಂಡಿತ ಮಿಸ್ ಇಲ್ದಂಗೆ.
ಯಾರು ಸರ್ ನಿಮ್ಮ ಫೇವರಿಟ್ ಕಂಟೆಸ್ಟೆಂಟ್?
Varthur Santhosh, ಹಳ್ಳಿಕಾರ್ ಒಡೆಯ.
ಕಾರಣ?
ಕಾರಣ ಅವ್ರನ್ನ ನಾವು ಇಲ್ಲಿಟ್ಟಿದೀವಿ, ಅವ್ರು ಯಾವತ್ತೂ ಅಲ್ಲಿಂದ ಇಳಿಯಕ್ ಬಿಡೋದು ಇಲ್ಲ, ಆಮೇಲೆ ಇಳಿಯಕ್ ಯಾರ ಕೈಲಿ ಇಳ್ಸಕ್ ಆಗೋದಿಲ್ಲ ಅವ್ರು, ಅದಕ್ಕೋಸ್ಕರ. ಆಮೇಲೆ ಅವರಷ್ಟು ಹ್ಯುಮ್ಯಾನಿಟಿ ಯಾರು ಇಲ್ಲ ಅದ್ರೊಳಗೆ. ಯಾಕಂದ್ರೆ ಅಂತ ಒಳ್ಳೆ ವ್ಯಕ್ತಿತ್ವ, ನಾನ್ ಮಾಡಿದ್ ನಾನ್ ಮಾಡಿದೆ ಅನ್ನೋದು, ಮತ್ತೆ ಇನ್ನೊಬ್ರು ನೀನ್ ಮಾಡ್ತಾರೋ ತಪ್ಪು ಅನ್ನೋದು ಅವ್ರಿಗೆ ಅರ್ಥ ಮಾಡ್ಸೋದು, ನೀನ್ ತಪ್ಪು ಮಾಡಿದೀಯ ಅನ್ನೋದು ಅವ್ರಿಗೂ ಅರ್ಥ ಆಗಂಗ್ ಮಾಡೋದು ಯಾರು ಮಾಡಿಲ್ಲ ಅದ್ರೊಳಗೆ. ಟೆನ್ ಸೀಸನ್ ಅಲ್ಲೇ ಒಬ್ರು ಇಲ್ಲ. ಇನ್ನು ನಾನ್ ಮಾಡಿರೋದ್ ನಾನ್ ಮಾಡಿಲ್ಲ ಕಣಪ್ಪ ಅಂತ ಹೇಳಿ ಬೇರೆಯವ್ರ ಮಾಕಲ್ ಹಾಕಿದ್ದಾರೆ ಹೊರತು ನಾನ್ ಮಾಡಿರೋದ್ ನಾನ್ ಮಾಡಿದೀನಿ, ನಾನ್ ಮಾಡಿಲ್ಲ ಮಾಡಲ್ಲ. ಆಮೇಲೆ ಎಲ್ಲಿ ಸ್ಟ್ಯಾಂಡ್ ಅಪ್ ಆಗ್ಬೇಕು ಅಲ್ಲಿ ಸ್ಟ್ಯಾಂಡ್ ಅಪ್ ಆಗಿದ್ದಾರೆ, ಎಲ್ಲಿ ಅವ್ರು ತಲೆ ತೆಗಿಸ್ಬೇಕು ಅಲ್ಲಿ ತೆಗ್ದಿದ್ದಾರೆ. ಅಂತ ಒಳ್ಳೆ ವ್ಯಕ್ತಿ ಯಾರಿದ್ದಾರೆ ಬಿಗ್ ಬಾಸ್ ಇದ್ರೊಳಗೆ?
ಯಾರು ಇಲ್ಲ.
ಎಲ್ಲ ತಲೆ ಓಡಿಸೆ ಮಾಡ್ತಾರದಲ್ಲಿ.
ಹೌದು
ಬಟ್ ಇರೋ ತಲೆ ಯೂಸ್ ಮಾಡ್ಕೋತಾರ, ಇಲ್ದಿರೋ ತಲೆ ಓಡಿಸಿ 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 ಮಾಡಕ್ ಮಾಡ್ತಾರ ಹೊರತು ಇರೋ ತಲೆನೇ ಯೂಸ್ ಮಾಡ್ಕೊಂಡ್ ಮಾಡೋದು ಅನ್ನೋದು ಒಬ್ರು ಇಲ್ಲ ಅದ್ರೊಳಗೆ.
ಹೌದು. ನಿಮ್ ಪ್ರಕಾರ ಟಾಪ್ ತ್ರೀ ಯಾರು ಬರ್ತಾರೆ ಲಾಸ್ಟ್ ಅಲ್ಲಿ?
ಅದಕ್ಕೋಸ್ಕರ ಟಾಪ್ ತ್ರೀ ಮೋಸ್ಟ್ಲಿ ಬಂದ್ರೆ Karthik ಬರ್ಬೋದು, Karthik ಇಲ್ಲ ವಿನಯ್.
ಹ್ಮ್
ಟಾಪ್ ಒನ್ ಅಲ್ಲಿ Varthur Santhosh ಅವರು, ಟಾಪ್ ಟು ಬಂದ್ರೆ ಪ್ರತಾಪ್ ಬರ್ಬೋದು ಮೋಸ್ಟ್ಲಿ.
ಹಾ,
ಬಂದ್ರೆ Karthik, ವಿನಯ್ ಇಲ್ಲ Karthik.
ಎಲ್ಲ ಒಂದ್ ಕಡೆ Varthur Santhosh ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಡ್ರೋನ್ ಪ್ರತಾಪ್ಗೆ, ಅವ್ರದನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರ?
ಯಾರಿಗೆ ಮಾಡಿದ್ರು ಮಿಸ್ಯೂಸ್ ಅಂದ್ರೆ ಅವನು Sangeetha ಜೊತೆ ಸೇರ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡ.
ಓಕೆ,
ದೀದಿ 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 ಅಂತ ಹೋಗಿ ದೀದಿ ಚೆನ್ನಾಗ್ ಕೊಟ್ರು, ಸರಿ ತಿಂದ. ಈಗ ಮತ್ತೆ ಅದೇ ದೀದಿಗೆ ಹೋದ ಹೋದ್ ವೀಕಲ್ಲಿ ಆಚೆ ವೀಕಲ್ಲಿ ರ್ಯಾಪಿಟ್ಟ, ಮತ್ತೆ ಈ ವೀಕ್ ಮತ್ತೆ ದೀದಿ ದೀದಿ ಅಂತ ಹೋಗಾನೆ. ಇನ್ನೆಲ್ಲಿ ಮಡಗ್ಸ್ಕೊತಾನೋ ಇಲ್ಲ ಮಡಗ್ತಾನೋ ಗೊತ್ತಿಲ್ಲ ಒಟ್ನಲ್ಲಿ ಅವ್ರ ಪ್ರತಾಪ್ ಅದಂತ ಖಂಡಿತ.
ಈಗ ತುಂಬಾ ಜನ ಮಾತಾಡಿದ್ದಾರೆ, ಅಂದ್ರೆ ಈಗ Thukali Santhosh ಅವರು ಮತ್ತೆ Varthur Santhosh ಅವ್ರ ಬಗ್ಗೆ, ಅವರಿಬ್ರು ಒಂದು ಬಾಂಡ್, ಒಂದು ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್ ಸ್ಪೀಚ್ಲೆಸ್ ಸರ್. ಆ ತರ ಫ್ರೆಂಡ್ಶಿಪ್ ನನ್ ಮೋಸ್ಟ್ಲಿ ನಾನು ಯಾರನ್ನೂ ನೋಡೇ ಇಲ್ಲ ಕರ್ನಾಟಕದೊಳಗೆ. ಇದಾರೆ ಇಲ್ಲ ಅಂತಲ್ಲ, ಬಟ್ ಅವ್ರದ್ದು ನಿಸ್ವಾರ್ಥ ಸ್ನೇಹ. ಎಲ್ಲ ಫ್ರೆಂಡ್ಶಿಪ್ ಅಲ್ಲೂ ಸ್ವಾರ್ಥ ಇದ್ದೇ ಇರುತ್ತೆ, ಇಲ್ಲ ಅಂತ ಇಲ್ಲ. ಬಟ್ ಅವ್ರ ಇಬ್ಬರದು ನಿಸ್ವಾರ್ಥ ಸ್ನೇಹ. ಆಮೇಲೆ ಹಿಂದೆನೂ ಮಾತಾಡಿದಾನೆ Thukali Santhosh ಅವರೇ ಹಿಂಗ್ ಕಮ್ಮಿ ಇಲ್ಲ ಮಾತಾಡಿದಾರೆ. ಬಟ್ ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಅಂದ್ರೆ ಪಾಸಿಟಿವ್ ಇದೆ, ಕಾಂಪಿಟೇಷನ್ ಮಾತಾಡಿದ್ರೆ ಅಂದ್ರೆ ಇಬ್ಬರು ಅಲ್ಲಿ ಗೆಲ್ಲಕ್ಕೆ ಹೋಗಿರೋದು, ಅದ್ರ ಬಗ್ಗೆ ಎಲ್ಲ ಮಾತಾಡಿದಾರೆ. ಅಂದ್ರೆ ಅವ್ರ ವೈಯಕ್ತಿಕವಾಗಿ ಯಾವಾಗೂ ಕೆಟ್ಟ ಮಾತಾಡಿಲ್ಲ ಅವ್ರು ಸಂತೋಷ್. ಮಾತಾಡಿದಾರೆ ಈಗ ಒಂದು ಎರಡು ವೀಕ್ ಹಿಂದೆ ಆ ಪಾಯಿಂಟ್ಸ್ ಗಳಲ್ಲಿ ಸ್ವಲ್ಪ ಹಿಂದೆ ಮುಂದೆ ಮಾತಾಡೋರು ಸಂತೋಷ್ ಅವರು. ಯಾಕಂದ್ರೆ ಅವ್ನ್ ವಿನಯ್ಗೆ ಹೋಗಿ ಯಾಕೆ ಕೊಟ್ರು ಅಂತಾರ, ಅವ್ರು ಬಂದ್ಬಿಟ್ರೆ ಫೋರ್ಟಿ ಅವ್ರಿಗೆ ಜಾಸ್ತಿ ಆಗುತ್ತೆ ಹಂಗ್ ಮಾಡು ಅಂತ. ಅಂದ್ರೆ ಅದು ಅವ್ನ ಎದುರುಗಡೆ ಇರೋ ಕಾಂಪಿಟೇಟರ್, ಅದು ಕಾಂಪಿಟೇಷನ್ ಹೊರತೆ ಇರ್ತೋ ವ್ಯಕ್ತಿತ್ವವಾಗಿ ಬಂದಿಲ್ಲ ಅವ್ರಿಗೆ. ಅದು ಬಿಟ್ರೆ ಇನ್ನೆಲ್ಲ ಅವ್ರ ಫ್ರೆಂಡ್ಶಿಪ್ ಅಲ್ಲಿ ಫೀಚರ್ಸ್.
ಈಗ ಸ- ಇದು ಒಂದು ಮಾತು ಬರ್ತಾ ಇದೆ, Sangeetha ಮತ್ತೆ Karthik ಮಧ್ಯೆ ಏನು ಸರಿ ಹೋಗ್ತಾ ಇಲ್ಲ ಅಂತ.
ಯಾವ್ದು
ನಿಮ್ ಪ್ರಕಾರ ಯಾರು ತಪ್ಪು, ಏನು ಅಂತ?
ಸರ್? Karthik ಅವತ್ತಂಗಿದ್ದೆ ಇವತ್ತು ಹಂಗೆ ಅದಾನೆ. ಆಮೇಲೆ ಅವ್ನು ಮಾಡಿರೋ ತಪ್ಪು ಮಾಡಿರ್ಬೋದು, ಅದನ್ನ ಸರಿಪಡಿಸ್ಕೊಳಕ್ಕೂ ಓಡಾಡ್ದ. ಬಟ್ ಅದನ್ನ ಇವಳು ಅದನ್ನ ಇಟ್ಕೊಂಡು ನನ್ನಿಂದಲೇ ಇರೋದು ಅವನು, ಇಲ್ಲಾಂದ್ರೆ ಆಗೋದೇ ಇಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಒಬ್ಬ ವ್ಯಕ್ತಿ ಒಬ್ಬ ಸ್ವಂತ ಅವ್ನ್ ಮಾಡಿರೋ ತಪ್ಪು ಒಪ್ಕೊಂಡು ಬರ್ತಾನೆ ಅಂದಾಗ ವ್ಯಕ್ತಿ ಮಾಡಿರೋ ತಪ್ಪಿಗಿಂತ ಎದುರುಗಡೆ ತುಪ್ಪ ಕ್ಷಮಿಸ್ತಾನಲ್ಲ, ಅವನ್ಗಿಂತ ದೊಡ್ಡ ವ್ಯಕ್ತಿತ್ವ ಯಾವ್ದು ಇಲ್ಲ. ಇವ್ರು ಅದ್ರ ಬಿಟ್ಬಿಟ್ಟು ದುರಾಂಕಾರ ತೋರಿಸ್ಕೊ ಹೋದ್ರೆ ದುರಂಕಾರ, ಮನುಷ್ಯನ ಅಹಂಕಾರ ಇರ್ಬೇಕು, ದುರಂಕಾರ ಇರ್ಬೇಕು. ಇವ್ರ ಒಂದ್ ಚೂರ್ ಜಾಸ್ತಿ ಬಂದ್ಬಿಟ್ಟಿದೆ ದುರಂಕಾರ ಅನ್ನೋದು, ನಾನೇ ನಂದು ಅನ್ನೋದು ಅದಿರ್ಬಾರ್ದು. ಒಳ್ಳೆ ವ್ಯಕ್ತಿ ವ್ಯಕ್ತಿ ಅಂತ ನೋಡಿದ್ರೆ Karthik ಬಹಳ ಒಳ್ಳೆ ಮನುಷ್ಯ. ಅಂದ್ರೆ ಎಲ್ರು ಎಲ್ ಅವ್ನ ಹೆಂಗಂತ ಅವ್ನ ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು Karthik ಅಂತ ವ್ಯಕ್ತಿತ್ವ ಒಂದು. ಒಳ್ಳೇದಾಗಿದ್ದಾಗ ಒಳ್ಳೇದಾಗಿ ಬಂದಿದ್ದಾನೆ, ಆಸ್ ಎ ಕಾಂಪಿಟೇಟರ್ ಬಂದಾಗ ಕಾಂಪಿಟೇಟರ್ ತರ ಮಾಡಿದಾನೆ. ಬಟ್ ಒಳ್ಳೆ ಹುಡುಗ ಅವ್ರು Karthik.
ನಿಮ್ ಪ್ರಕಾರ ಲಾಸ್ಟ್ ಟೂ ತ್ರೀ ವೀಕ್ಸ್ ಇಂದ Karthik ಡೌನ್ ಆಗಿದಾರ?
ಅದೇ ಸರ್, ಈ ಇವ್ರ್ದು ಯಾರ್ದು ನಮ್ರತ ಮತ್ತೆ ಒಂದು ಒಂದು ಇದ್ ನಡೀತು ಅಂದ್ರೆ ಮೋಟಿವೇಟ್ ಮಾಡಕ್ಕೆ ಅಂತ ಒಳಗಡೆ ಕಳ್ಸೋರು ಎಲ್ಲ ಡಿಮೋಟಿವೇಟ್ ಮಾಡೋರು ಇಬ್ಬರು ಅವ್ರಿಗೆ ಹೊರಗಡೆ ಏನೇನೋ ಅಂತ ಎಲ್ಲ ಹೇಳಿ ಅವಾಗಿಂದ ಸ್ವಲ್ಪ ವೀಕ್ ಆಗಿದ್ದಾನೆ. ಅಂದ್ರೆ ಆಸ್ ಎ ಕಾಂಪಿಟೇಟರ್ ಆಗಿಲ್ಲ, ಬಟ್ ಮನಸ್ಥಿತಿಲಿ ಸ್ವಲ್ಪ ವೀಕ್ ಆಗಿದ್ದಾನೆ.
ಓಕೆ, ನಿಮ್ಗೊಂದು ಅವಕಾಶ ಸಿಕ್ಕಿ ನೀವೇ ಬಿಗ್ ಬಾಸ್ ಆಗಿದ್ರೆ ಯಾರನ್ನ ನಿಲ್ಸಿ ಗೆಲ್ಲಿಸ್ತೀರಿ?
ಆ ತರ ಆಗೋದು ಇಲ್ಲ, ಆಗತ್ತಾಗಲ್ಲ ಬಿಡು. ಸುಮ್ನೆ ಹಂಗ ಅನ್ಕೋಬೇಕಷ್ಟೇ. ಹೂವೇ ವೇಸ್ಟ್, ಹೂವೇ ಮಾಡ್ಕೊಳ್ಳೋದು ವೇಸ್ಟ್ ಆಗಲ್ಲ.
ಹಾ ಹಾ
ಯಾಕಂದ್ರೆ ಜನ ಏನ್ ಹೇಳ್ತಾರೆ ಅದೇ ಡಿಸಿಷನ್ ಬರೋದು ಹೊರತು, ಈಗ ಹಂಗ ಲೆಕ್ಕಾಚಾರಕ್ಕೆ ಹೋದ್ರೆ ಸುದೀಪ್ ಸರ್ ನಿಂತ್ಕೊಂಡೆ ನಿನ್ನೆ ಕಣೋ ವಿನ್ನರ್ ಅನ್ಬೋದು. ಜನ ಹಾಕೋ ಓಟೆಲ್ಲ ವೇಸ್ಟ್.
ಹೌದು,
ಯಾಕೆ ಪ್ರಮೋಷನ್ ಮಾಡ್ಬೇಕು ಓಟ ಗೀಟೆಲ್ಲ?
ಖಂಡಿತ.
ಹಾ, ಅದು ವೇಸ್ಟೇ.
ನಿಮ್ಮ ಒಂದು ಬೆಂಬಲ ಯಾರಿಗಿರುತ್ತೆ?
Varthur Santhosh
Varthur Santhosh. ನೀವು Varthur Santhosh ಅವ್ರಿಗೆ ನೇರವಾಗಿ ಏನೊಂದು ಸಂದೇಶ ಹೇಳಕ್ ಇಷ್ಟಪಡ್ತೀರಿ?
ಲವ್ you ಅಣ್ಣ, ನೀನ್ ಹಿಂಗೆ ಯಾರು ಕೊನೆವರೆಗೂ. ಮತ್ ಟ್ರೋಫಿ ಬರುತ್ತೆ ಇಲ್ವೋ ಗೊತ್ತಿಲ್ಲ, ನಿನಗೆ ಏನ್ ಟ್ರೋಫಿ ಕೊಡ್ಬೇಕಂತ ನಾವೆಲ್ಲ ಸೇರ್ ಕೊಟ್ಟಿದೀವಿ. ಆ ಟ್ರೋಫಿ ಕೊನೆ ಕೊನೆವರೆಗೂ ನಿನ್ ಜೊತೆ ಇದ್ದೇ ಇರುತ್ತೆ.
ಖಂಡಿತ.
Thank you, welcome.
Thank you.